ಹಾಯ್ ಹಾಯ್, ನನ್ನ ಹೆಸರು ತೇಜು. ನಿನ್ನ ಹೆಸರು? ನನ್ನ ಹೆಸರು ಭಾಗ್ಯ. ಹೌದಾ? ಏನು ತಗೊಂಡಿದ್ದಿ ಸಬ್ಜೆಕ್ಟ್? ನಾನು ಬಿ ಎ ಮಾಡಕ್ಕೆ ಬಂದೀನಿ. ಸ್ಪೆಷಲೈಸೇಷನ್ ಬಂದು ಹಿಸ್ಟ್ರಿ. ನೀನೇನು ಓದ್ತಿರೋದು? ನಾನು ಬಿ ಕಾಮ್ ಹಚ್ಚೇನಿ. ಹೌದಾ? ಯಾವ ಊರು? ಏ ಕುತ್ಕೋ, ಆಗಳಿಂದ ನಿಂತ ಮಾತಾಡತ್ತಿಲ್ಲ. ಏ ಇರ್ಲಪ್ಪ, ಇಷ್ಟೊತ್ತನ ಬಸ್ ಒಳಗೆ ಬಂದು ಬಂದು ಸಾಕಾಗ್ಬಿಡ್ತಾ, ಹಾಗಾಗಿ ನಿಂತಿದ್ದೆ ನೋಡು. ಹಾಯ್ ಫ್ರೆಂಡ್ಸ್. ಹಾಯ್, ನನ್ನ ಹೆಸರು ಭಾಗ್ಯ. ಈಕಿ ತೇಜು ಅಂತ. ನಿನ್ನ ಹೆಸರೇನು? ನನ್ನ ಹೆಸರು ಅಂಜಲಿ. ಯಾವ ಊರು? ನಾನು ಇಲ್ಲೇ ಕಲ್ಗಟ್ಟಿಗೆ. ಹೌದಾ? ನೀನು ಡೈಲಿ ಅಪ್ ಆ್ಯಂಡ್ ಮಾಡ್ಬೋದಿತ್ತಲ್ಲ? ಅಪ್ ಆ್ಯಂಡ್ ಡೌನ್ ಮಾಡ್ಬೋದಿತ್ತು, ಆದ್ರೆ ಸುಮ್ಮನೆ ಹೋಗಿ ಬಂದು ಮಾಡಕತ್ತೀವಿ ಅಂದ್ರೆ ಟ್ರಾವೆಲಿಂಗ್ ಒಳಗಡೆನ ಟೈಮ್ ವೇಸ್ಟ್ ಆಗ್ಬಿಡ್ತೈತಲ್ಲ, ಸ್ಟಡೀಸಿಗೆಲ್ಲ ಟೈಮ್ ಸಿಗಲ್ಲ. ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ಪಪ್ಪ ಹಾಸ್ಟೆಲ್ಗೆ ಹಾಕ್ತೇನೆ ಅಂದ್ರೆ ಆಯ್ತಾ ಅಂತ ಅಂದೆ. ನೀನೇನು ಓದಾತಿರೋದು? ನಾನು ಬಿ ಎ. ಬಿ ಎನಾ? ಏನು ಸ್ಪೆಷಲೈಸೇಷನ್? ಎಕನಾಮಿಕ್ಸ್. ಹೌದಾ? ನಂದು ಹಿಸ್ಟ್ರಿ. ಆದ್ರೆ ಮಾತ್ರ ಎಲ್ಲ ಕ್ಲಾಸಸ್ ನನಗೂ ನಿನಗೂ ಸೇಮ್ ಇರ್ತಾವಂತ ಅನಿಸುತ್ತಲ್ಲ? ಏನಪ್ಪ ಗೊತ್ತಿಲ್ಲ, ನೋಡ್ಬೇಕಲ್ಲ. ಆ, ನೀವೆಲ್ಲ ನನಗೆ ಸಿಕ್ಕಿದ್ದು ಭಾಳ ಖುಷಿ ಆಯ್ತು ಸ್ನೇಹಿತರೆ. ಇದು ಒಂದು ನಿಮ್ಗೆ ಸ್ವಲ್ಪ ಹಾರರ್ ಸ್ಟೋರಿ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ಈ ಸಲ ಸಮಥಿಂಗ್ ಡಿಫ್ರೆಂಟ್ ಆಗಿರೋದು ಸ್ಟೋರಿ ಮಾಡ್ಬೇಕಂತ ಅನಿಸ್ತು. ಹಾಗಾಗಿ ಹಾಸ್ಟೆಲ್ ಸ್ಟೋರಿನ ಆಯ್ಕೆ ಮಾಡ್ಕೊಂಡೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರಲ್ಲ ಹ್ಮ್, ಸ್ನೇಹಿತರೆ, ದಯವಿಟ್ಟು ಸ್ಟೋರಿ ನೋಡ್ರಿ. ಫುಲ್ ಸಸ್ಪೆನ್ಸಿಂಗ್ ಆಗೈತಿ. ಆಮೇಲೆ ಒಂದು ರೀತಿಯಿಂದ ಹಾರರ್ ಸ್ಟೋರಿನ ನೀವೆಲ್ಲ ಎಂಜಾಯ್ ಮಾಡ್ತೀರಂತ ಅನ್ಕೊಂಡೇನಿ. ಆಯ್ತಾ, ಇನ್ ಸ್ಟೋರಿ ಕಂಟಿನ್ಯೂ ಮಾಡೋಣ ಬರ್ರಿ. ಒಂದು ರೂಮ್ ಒಳಗೆ ಎಷ್ಟು ಜನ? ಮೇ ಬಿ ಫೋರ್ ಮೆಂಬರ್ ಅನ್ನಿಸ್ತತಿ. ಆದ್ರೆ ಇಲ್ಲೇ ಫೈವ್ ಕಾರ್ಡ್ಸ್ ಇದಾವಲ್ಲ. ಏನೋಪ್ಪ, ಈ ರೂಮಿಗೆ ಐದು ಮೆಂಬರ್ಸ್ ಅಂತ ಅಂದ್ರೆ ಭಾಳ ಜನ ಆಗ್ತೇವೆ. ಮ್, ಆಮೇಲೆ ಯಾವಾಗಾರ ಒಂದು ಕಾಟ್ ತೆಗಿಬೋದು ಅನ್ನಿಸ್ತೈತಿ. ಅದು ಇಲ್ಲೇ ಪಕ್ಕದ ರೂಮ್ನಾಗ ನನ್ನ ಫ್ರೆಂಡ್ ಬಗ್ಗೆ ರೋಹಿಣಿ ಅಂತದಾಳ, ಆಕಿನ ಹೇಳಿದ್ಲಪ್ಪ. ಹೌದಾ? ಏನಂತ? ಅದ ಒಂದು ರೂಮ್ ಒಳಗಡೆ ಫೋರ್ ಮೆಂಬರ್ಸ್ ಅಂತ. ಆ, ಏನೋ ಯಾವ್ದೋ ರೂಮ್ ಒಳಗಡೆ ಎಕ್ಸ್ಟ್ರಾ ಆಗಿತ್ತಂತಪ್ಪ ಕಾಟ್, ಅದು ಸ್ವಲ್ಪ ಈ ರೂಮ್ಗಿಂತ ಸಣ್ಣದಂತ. ಹಾಗಾಗಿ ಆ ಕಾಟ್ ತಂದು ಇಲ್ಲಿ ಹಾಕ್ಯಾರ ಅಂತ ಅನ್ನಕತ್ತಿದ್ರು. ಹೌದಾ? ಹಂಗಾರೆ ತಗೊಂಡು ಹೋಗ್ಬೋದು ಅನಿಸ್ತೈತಿ. ಅಂದ್ರೆ ನಮ್ಗೆ ಕಂಜೆಸ್ಟೆಡ್ ಆಗೋದಿಲ್ಲ. ಯಾರೋ ಮತ್ತೊಬ್ರು ಬಂದ್ರು ಅನಿಸ್ತೈತಲ್ಲ. ಹೌದು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಂಜನಾ. ಹಾಯ್ ಸಂಜನಾ, ನಾನು ಅಂಜಲಿ, ಇಕಿ ಭಾಗ್ಯ, ಅಕಿ Teju. Oh hi, nice to meet you all. Hi, nice to meet you as well. ನೀನೇನು ಓದಕ್ಕೆ ಬಂದಿರೋದು? ನಾನು ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಕ್ಕೆ ಬಂದೀನಿ. ನೀವೆಲ್ಲ ಏನು ಓದ್ತಿರೋದು? ನಾವು ನೀವೆಲ್ಲರೂ ಸಿಕ್ಕಿದ್ದು ನನಗೆ ಭಾಳನ ಖುಷಿ ಆಯ್ತು. ಒಂಥರ ನನಗೆ ಹಾಸ್ಟೆಲಿಗೆ ಬರ್ಬೇಕಾದ್ರೆ ಆ, ಏನೋ ಹೆದರಿಕೆ ಅನ್ಸಾತಿತ್ತು, ಎಲ್ಲ ಪರಿಚಯ ಇರ್ತಾರೋ ಇಲ್ಲೋ, ಮ್, ಹೆಂಗಿರ್ತಾರೋ ಏನೋ ಫ್ರೆಂಡ್ಸ್ ಅಂತೇಳಿ. ಆದ್ರೆ ನಿಮ್ಮಂಥ ರೂಮ್ಮೇಟ್ಸ್ ಸಿಕ್ಕಿದ್ದು ನನಗೆ ನಿಜವಾಗ್ಲೂ ಭಾಳ ಖುಷಿ ಆಗ್ತೈತಿ. ನನಗೂ ಹಾಗೆ ಅನಿಸ್ತೈತೆ ನೋಡು. ನಾನು ಭಾಳ ಹೆದರ್ ಬಿಟ್ಟಿದ್ದೆ, ಆದ್ರೆ ನೀವೆಲ್ಲ ಎಷ್ಟು ಕೈಂಡ್ ಆಗದಿರಿ. ಈಗ ಊಟ ಟೈಮ್ ಆಗೈತಿ, ಎಲ್ಲರೂ ಸೇರಿ ಊಟಕ್ಕೆ ಹೋಗೋಣ. ಹಾಂ ಬರ್ರಿ ಹೋಗೋಣ. ಊಟ ಎಲ್ಲ ಚಲೋ ಇತ್ತಲ್ಲ? ಇದು ಡೇ ಒನ್ ಅಲ್ಲ, ಹಾಗಾಗಿ ಚೆನ್ನಾಗಿರೋದು ಮಾಡ್ಯಾರ. ಇನ್ನೊಂದು ಸ್ವಲ್ಪ ದಿವಸ ತಡೀರಿ. ಅಂದ್ರೆ ಏನು ಹೇಳತ್ತಿ ತೇಜು ನೀನು? ಏನಿಲ್ಲಪ್ಪ, ನನಗೆ ಇಲ್ಲೇ ಸೀನಿಯರ್ಸ್ ಅದಾರಲ್ಲ, ಅವ್ರು ಹೇಳಿದ್ದು ಸ್ಟಾರ್ಟಿಂಗ್ ಒನ್ ಮಂತ್ ಸ್ವಲ್ಪ ಚೆನ್ನಾಗಿರ್ತೈತಂತ, ಆಮೇಲೆ ಬರ್ತಾ ಬರ್ತಾ ಎಲ್ಲ ಟೇಸ್ಟ್ಲೆಸ್ ಆಗ್ಬಿಡ್ತೈತಂತ ಫುಡ್. ಏನೋ ಒಂದಪ್ಪ, ನಾವು ಮನೆಯಿಂದ ತರಬೇಕು. ಹೆಂಗಿದ್ರು ಇಲ್ಲೇ ಹೀಟರ್ ಐತಲ್ಲ, ಏನಾರ ಮಾಡ್ಕೋಬೇಕು. ಸುಮ್ಮನೆ ರೂಮ್ನಾಗ ಅಡ್ಗೆ ಮಾಡ್ಕೊಳಕ್ ಬಿಡ್ಬೇಕಿತ್ತು ನೋಡು. ಅಂದ್ರೆ ನಾವೆಲ್ಲ ಸೇರ್ಕೊಂಡು ಸ್ವಲ್ಪ ಶೇರ್ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಕ್ ಬರ್ತಿತ್ತು. ಏನು ಮಾಡೋದೈತಿ, ಹ್ಮ್, ಹೆಂಗಿದ್ರು ಹೀಟರ್ ಐತಲ್ಲ, ಅಲ್ಲಿ ನೋಡಿದ್ರೆ ಯಾವಾಗ್ಲೂ ಕ್ಯೂ ಇರ್ತೈತಪ್ಪ. ನಾನು ಬಂದಾಗಿಂದ ನೋಡಾತೀನಿ, ಇನ್ನೂ ತನಕ ಖಾಲಿನೇ ಇಲ್ಲ. ಹೌದು, ಎಲ್ಲ ಮ್ಯಾಗಿ ಮಾಡ್ಕೊಳ್ಳೋದು ತಿನ್ನೋದು, ಮ್ಯಾಗಿ ಮಾಡ್ಕೊಳ್ಳೋದು ತಿನ್ನೋದು ಮಾಡಾಕತ್ ಬಿಟ್ಟಾರ. ಈ ಮ್ಯಾಗಿ ಅಂದ ಕೂಡಲೇ ನನಗೂ ನೆನಪಂತ, ನಾವು ಸಾಯಂಕಾಲ ಮ್ಯಾಗಿ ಮಾಡ್ಕೊಳ್ಳೋಣ. ಭಾಗ್ಯ, ಪಾತ್ರೆ ಎಲ್ಲ ಎಲ್ಲಿಂದ ತರ್ತಿದಿ? ಹೌದಲ್ಲ, ಹ್ಮ್ ಒಂದು ಕೆಲಸ ಮಾಡೋಣ. ನಾನು ಹೆಂಗಿದ್ರು ನಮ್ದು ಇಲ್ಲೇ ಊರಲ್ಲ, ನೆಕ್ಸ್ಟ್ ವೀಕ್ ಹೊಂಟೇನಿ, ಒಂದಿಷ್ಟು ಪಾತ್ರೆ ಎಲ್ಲ ತೊಗೊಂಬರ್ತೀನಿ. ನೀವು ಎಲ್ಲ ಊರಿಗೆ ಹೋದಾಗ ಏನಾರ ಒಂದಿಷ್ಟು ರೇಷನ್ ಅದು ಇದೆಲ್ಲ ತೊಗೊಂಬಂದ್ರೆ ಯಾವಾಗಾರ ಒಮ್ಮೆ ನಾವು ಇಲ್ಲೇ ನಾಷ್ಟ ಅದು ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತಿ. Wow, nice idea. ಏನಂತೀರಿ ಫ್ರೆಂಡ್ಸ್? ಹ್ಞೂ, ಹಂಗೆ ಆಗಲಿ. ಮತ್ತೆ ಯಾರು ಅಡುಗೆ ಚಲೋ ಮಾಡೋರು? ಏ ನನಗೆ ಬರ್ತೈತಿ, ನಾನು ಮಾಡ್ತೀನಿ. ಹೌದಾ? ಹಂಗಂದ್ರೆ ನೀನು ಇಷ್ಟು ಅಡುಗೆ ಮಾಡು, ನಾವೆಲ್ಲ ಪಾತ್ರೆ ತೊಳಿತೀವಿ. ಹಾ, ಒಂದು ಕೆಲಸ ಮಾಡೋಣ. ಹ್ಮ್ ಸಂಜನಾ, ನೀನು ಅಡುಗೆ ಒಳಗೆ ಸ್ಪೆಷಲ್ ಅದಿದಿ, ಈಕಿ ಪಾತ್ರೆ ತೊಳೆದ್ರೊಳಗೆ ಎಕ್ಸ್ಪರ್ಟ್ ಅದ.
ನಾನು ತರಕಾರಿ ಹೆಚ್ಚಿಕೊಡ್ತೇನೆ, ನಾನು ರೇಷನ್ ಎಲ್ಲ ತಂದ್ಕೊಡ್ತೇನೆ, ಆಯ್ತಲ್ಲ? ಮತ್ತಿನ್ನೇನು, ಬಂದಿದ್ದ ರೇಷನ್ ಒಳಗಡೆ ಎಷ್ಟು ದುಡ್ಡು ಆಗ್ತೈತಲ್ಲ ಎಲ್ಲ ಶೇರ್ ಮಾಡ್ಕೊಳ್ಳೋದು, ಓಕೆ? ಹ್ಮ್ ಓಕೆ. ಆದ್ರೆ ಮೂರು ಹೊತ್ತು ಅಡುಗೆ ಮಾಡ್ಕೊಂಡು ತಿನ್ನಕ್ಕಾಗಲ್ಲ, ಯಾವಾಗಾರ ಒಂದ್ಸರಿ ಮಾಡ್ಕೊಂಡು ತಿನ್ನೋಣ, ಆಯ್ತಾ? ಡನ್. ಅಪ್ಪ ಹೊತ್ತಾಯ್ತಿಗೆ ಮಲ್ಕೊಳ್ಳೋಣ ಬರ್ರಿ. ಹೊಸ ಜಾಗ, ನಿದ್ದೆ ಬರ್ತೈತೋ ಇಲ್ಲ? ಅಪ್ಪ ನನಗಂತೂ ನಿದ್ದೆ ಬರ್ತೈತೆ ನೋಡಿ, ಫುಲ್ ಟೈರ್ಡ್ ಆಗ್ಬಿಟ್ಟೇನೆ. ಸರಿ, ಎಲ್ಲ ಮಲ್ಕೊಳ್ಳೋಣ ಬರ್ರಿ. ಯಾರು ನೀನು? ನಾನು ಬರಲ್ಲ, ನಾನು ಬರಲ್ಲ. ಯಾಕೆ ಈ ಸಂಜನಾ ಹಿಂಗೆ ಮಾಡತ್ತಾಳ? ಸಂಜನಾ, ಏ ಸಂಜನಾ, ಹ್ಮ್ ಹ್ಮ್. ಹೇ ಸಂಜು, thanks Sanju, ಥ್ಯಾಂಕ್ಸಾ. ಅದೆಲ್ಲ ಇರ್ಲಿ, ಯಾಕೆ ನೀ ಹಿಂಗೆ ನರಳಾತಿದ್ದಿ? ಏನಾಗಿತ್ತು? ಅಯ್ಯೋ, ಅದು ಕನ್ಸೊಳಗಡೆ ಏನ್ ಗೊತ್ತಾ, ಅಲ್ಲಿ ಎದುರುಗಡೆ ಹಿಂಗ ಸಳಿ ಐತ್ ನೋಡು ಡೋರ್ ಮೇಲೆ, ಅಲ್ಲಿ ಎರಡು ಹಿಂಗೆ ಸಳಿ ಬಂದಾವಲ್ಲ, ಅಲ್ಲಿಂದ ಎರಡು ಕೈಗಳು ಹಿಂಗ ನನಗ ಬಾ ಬಾ ಅಂತಂತ ಹೇಳಿ ಕರ್ದಂಗ ಆಗಕತ್ತಿತ್ತು. ಏನು ಸಳಿ ಕೈಯಾಗಿ ನಿನಗೆ ಬಾ ಬಾ ಅಂತ ಕರೆಯಕತ್ತಿತ್ತ? ಏನ್ ಸಂಜು ನೀನು? ಏ ದೆವ್ವದ ಕನಸು ಬಿದ್ದಂಗ ಆಯ್ತಪ್ಪ ಅದು. ಯಾಕೋ ನನಗೆ ಗೊತ್ತಿಲ್ಲ ಯಾಕೆ ಹಿಂಗೆ ಕನಸು ಬಿತ್ತೋನ. ಅದಕ್ಕೆ ನನಗೆ ಅದು ಕರೆಯಕತ್ತಿತ್ತಲ್ಲ, ನಾನು ಬರಲ್ಲ ಬರಲ್ಲ ಅಂತ ಮನ್ಸೊಳಗ ಅನ್ನಕತ್ತಿದ್ದೆ. ಆದ್ರೆ ಹೊರಗಡೆ ನನ್ನ ಹತ್ರ ಮಾತಾಡಕ ಆಗಕತ್ತಿದ್ದಿಲ್ಲ. ನೀನ್ ಮಾತಾಡ್ಸಿದ್ದು ಒಳ್ಳೇದಾಯ್ತು. ನನಗೆ ಈ ಕಡೆ ಎದ್ದು ಮೂಮೆಂಟ್ ಮಾಡಕ್ಕೂ ಆಗಕತ್ತಿದ್ದಿಲ್ಲ, ಬಾಡಿ ಒಂಥರ ಫ್ರೀಸ್ ಆದಂಗ ಆಗ್ಬಿಟ್ಟಿತ್ತು. ಹೌದಾ, ಹೊಸ ಜಾಗ ಅಲ್ಲ, ಅದಕ್ಕೆ ಹಂಗಾಗೈತ್ ಬಿಡು, ಮಲ್ಕೋ. ಸಂಜು, ಅಂಜು, ಯಾಕೆ ಎಚ್ಚರದಿರಿ, ಏನಾತ? ಏನಿಲ್ಲ ಬಿಡು, ಪಾಪ ಹೊಸ ಜಾಗ ಅಲ್ಲ, ಸಂಜುಗೇನೋ ಕೆಟ್ಟ ಕನಸು ಬಿತ್ತಂತ, ಹಂಗಾಗಿ ಆ, ನಿದ್ದೆ ಆಗ್ಲಿಲ್ಲ ಆಕೀಗ. ಹೌದಾ, ಹೊಸ ಜಾಗ ಅಲ್ಲ, ಅದಕ್ಕಾಗಿಲ್ಲ, ಹೆದರ್ಬೇಡ ಸಂಜು, ಮಲ್ಕೋ ಸುಮ್ನ. ಹ್ಮ್ ಸರಿ ಆಯ್ತು. ಮಾರನೇ ದಿನ. ಏನಕ್ಕೆ ತೇಜು ಇನ್ನೂ ಎದ್ದೇ ಇಲ್ಲಲ್ಲ? ಕಾಲೇಜಿಗೆ ಹೋಗಕ್ಕೆ ಟೈಮ್ ಆಯ್ತಾ ಇಲ್ಲ? ಮೇ ಬಿ ಲೇಟ್ ಆಗಿರ್ಬೋದು, ನನಗೆ ಟೈಮ್ ಆಗ್ತೈತಿ, ನಾನು ಹೋಗಿ ಬರಲಾ ಕಾಲೇಜಿಗೆ? ಸರಿ, ಡೇ ಒನ್ ಹುಷಾರು. ಆ ರೂಟ್ ಗೊತ್ತಾಗಿಲ್ಲ ಅಂತ ಅಂದ್ರೆ ಮತ್ತೇನು ಮಾಡ್ತಿ? ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಅದಾರಿಲ್ಲೇ, ಅಂದ್ರೆ ನನ್ನ ಕಾಲೇಜ್ ಫ್ರೆಂಡ್ಸ ಬಂದಿದ್ದಿಲ್ಲೇ, ಆ ಒಂದಿಬ್ರು ಇದ್ದಾರ, ಅವ್ರಿಗೆಲ್ಲ ಗೊತ್ತೈತಂತ ಅವ್ರ ಜೊತೆಗೆ ಹೋಗ್ತೇನೆ. ಸರಿ ಆಯ್ತು, ಹಾಂ ಬಾಯ್ ಬಾಯ್. ಎಷ್ಟೊತ್ತಿಗೆ ಬರ್ತಿ? ನಂಗೆ ಟೂ ಓ ಕ್ಲಾಕ್ ಆಗ್ಬೋದು. ಹೌದಾ, ಸರಿ. ನಮ್ಮ ಕ್ಲಾಸ್ ಬಿಡೋದು ನಾಲ್ಕು ಗಂಟೆ. ಎಷ್ಟು ಗಂಟೆಗೆ ಹೋಗ್ಬೇಕು ನೀವು? ನಮ್ಮ ಟೆನ್ ಓ ಕ್ಲಾಕ್. ಸರಿ ಬಾಯ್. ತೇಜು, ತೇಜು, ಅಯ್ಯೋ ನಾ ಹಾಸ್ಟೆಲ್ ಒಳಗದೇನ ಮನ್ಯಾಗದೇನಂತ ಅನ್ಕೊಂಡೆ ನೋಡು. ಅಪ್ಪ, ಏನ್ ರಾತ್ರಿ ಫುಲ್ ಜೋರ್ ನಿದ್ದೆ ಹತ್ತದಂಗೈತಿ. ಅಯ್ಯಪ್ಪ, ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಡು ಬಂದಿದ್ನಲ್ಲ, ಎಚ್ಚರನ ಆಗಿಲ್ಲ. ಹ್ಮ್ ಹೌದು, ರಾತ್ರಿ ಫುಲ್ ನಿದ್ದೆ ಹೊಡ್ಯಾತಿದ್ದಿ ನೀನು. ಹ್ಮ್ ಭಾಳ ಜೋರ್ ನಿದ್ದೆ ಹತ್ತಿತ್ತು. ಅದಕ್ಕ ನಿನಗೆ ರಾತ್ರಿ ಇವ್ರದ್ದು ಯಾರ್ದು ಗಲಾಟಿನ ಗೊತ್ತಾಗಿಲ್ಲ. ಗಲಾಟಿನ ಏನದು? ಏನಿಲ್ಲ ತೇಜು, ಅದು ಪಾಪ ಸಂಜುಗ ಇಷ್ಟ ಆಗಿದ್ದು. ಓ ಹೌದಾ, ಮೇ ಬಿ ಹೊಸ ಜಾಗ ಅಲ್ಲ, ಅದಕ್ಕೆ ಹಂಗೆ ಅನ್ಸಿರ್ಬೋದು. ಅದ್ರಾಗ ಬೇರೆ ಹಾಸ್ಟೆಲ್ ಅಂತಂದ್ರೆ ಇಂಥವು ನೂರ ಎಂಟು ಸ್ಟೋರೀಸ್ ಇರ್ತಾವಲ್ಲ, ಎಲ್ಲೋ ಕೇಳ್ಕೊಂಡ್ ಬಂದಿರ್ಬೇಕು, ಹಂಗಾಗಿ ಕನಸು ಬಿದ್ದೈತನ. ಹೌದು, ನೀನು ಕ್ಲಾಸಿಗೆ ಹೋಗಲ್ಲ? ನನ್ಗೆ ಹತ್ತು ಗಂಟೆಗಪ್ಪ. ನಾವೆಲ್ಲ ಜಲ್ದಿ ಎದ್ದಾಳ ಜಯಮಾನನ ಇಲ್ಲ, ಆರಾಮಾಗಿ ಎಂಟೆಂಟುವರೆಗೆ ಎದ್ದು ರೆಡಿಯಾಗಿ ಆಮೇಲೆ ಕಾಲೇಜಿಗೆ ಹೋಗ್ತೇನೆ ನೋಡು. ಸೂಪರ್ ಬಿಡು, ನಮ್ದು ಹತ್ತು ಗಂಟೆಗೆ, ಆದ್ರೆ ನಾನು ಜಲ್ದಿ ಎದ್ದು ಓದ್ಕೊಂತೇನೆ. ನಮ್ದೆಲ್ಲ ಓದೋದೇನು ಜಾಸ್ತಿ ಇರಲ್ಲ, ಮಧ್ಯಾಹ್ನ ಎರಡು ಗಂಟೆಗೆ ಬಂದ್ಬಿಡ್ತೇನ. ಎರಡು ಗಂಟೆಗ ಬಾರಿ ಬಿಡು, ಹತ್ತಕ್ಕೆ ಹೋಗಿ ಎರಡು ಗಂಟೆಗೆ ಬರ್ತಿದ್ದಿ, ನಾವೆಲ್ಲ ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ಬೇಕು. ಸರಿ ಬರೀ, ಎಲ್ಲ ಫ್ರೆಶ್ ಆಗಿ ಟಿಫನ್ ಮಾಡಿ ಕಾಲೇಜಿಗೆ ಹೋಗೋಣ ಅಂತ. ಸ್ವಲ್ಪ ಸಮಯದ ನಂತರ. ಸಂಜು, ಹೆಂಗಿತ್ತು ಕ್ಲಾಸ್? ಏ ಭಾಳ ಇವತ್ತು ಖುಷಿ ಆಯ್ತಪ್ಪ. ಆಲ್ಮೋಸ್ಟ್ ನನ್ನ ಕಾಲೇಜ್ ಫ್ರೆಂಡ್ಸ್ ಇದ್ದಿದ್ದು. ನಿನ್ ಕ್ಲಾಸ್? ನಂದು ಸೂಪರಪ್ಪ. ನಮ್ಮ ಕ್ಲಾಸ್ನಾಗೇನೋ ಭಾಳ ಜನ ಇಲ್ಲ, ಒಂದು ಸಿಕ್ಸ್ ಮೆಂಬರ್ಸ್ ಅಷ್ಟು ನಾವಿರೋದು. ಹೌದಾ? ಹ್ಞೂ ಆಮೇಲೆ ಮತ್ತೆ ಏನೋ ನಿನ್ನೆ ರಾತ್ರಿ, ಅಯ್ಯೋ ನೆನೆಸ್ಬೇಡ ಬಿಡು, ಒಂದು ರೀತಿಯಿಂದ ಕೆಟ್ಟ ಕನಸು ಅಂತಾನೆ ಹೇಳ್ಬೋದು. Day one bad experience. Hey friends, tea ಕುಡಿಯಕ್ಕೆ ಹೋಗೋಣ? ಹ್ಞೂ ನಡೀರಿ. ಹಾಸ್ಟೆಲ್ನಾಗ ಅದ ಬೆಳಗ್ಗೆ ಎದ್ದಾಳದು, ಫ್ರೆಶ್ ಆಗೋದು, ಕಾಲೇಜಿಗೆ ಹೋಗೋದು, ಮನೆಗೆ ಬರೋದು. ಹೇ ಮನಿ ಅಲ್ಲ, ಹಾಸ್ಟೆಲಿಗೆ ಬರೋದು. ಅದೇ ಅಪ್ಪ, ಹಾಸ್ಟೆಲಿಗೆ ಬರೋದು, ಊಟ ಮಾಡೋದು, ಸಾಯಂಕಾಲ ಟೀ ಕುಡಿಯೋದು, ಮತ್ತೆ ರಾತ್ರಿ ಊಟ ಮಾಡೋದು, ಮಲ್ಕೊಳ್ಳೋದು. ಹಾ ಸ್ಟಡೀಸ್ ಎಲ್ಲ ಮಾಡ್ಬೇಕಮ್ಮ. ನಮ್ದೆಲ್ಲ ಓದೋದು ಬರೋದು ಏನೂ ಇಲ್ಲಪ್ಪ, ಎಲ್ಲ ಕ್ಲಾಸ್ ಒಳಗಡೆ ಮುಗಿಸ್ಕೊಂಡ್ ಬಂದ್ಬಿಟ್ಟಿರ್ತೀನಿ. ಅಲ್ಲಿ ಏನು ಹೇಳ್ತಾರೆ ಅಷ್ಟ ಕೇಳೋದು, ಮನೆಗೆ ಬಂದು ನೋ ರೀವರ್ಕ್ ಅಷ್ಟೇ. ಆದ್ರೆ ನಾನು ಮಾತ್ರ ಓದ್ಕೋಬೇಕಪ್ಪ. ರಾತ್ರಿ ಸಮಯ. ಹಬ್ಬ, ನನಗೆ ನಿದ್ದೆ ಬರತ್ತಿತ್ತು, ನಾ ಮಲ್ಕೊಂತೀನಿ.
ನೀವೆಲ್ಲ ಯಾವಾಗ ಮಲ್ಕೋತೀರಿ? ನಾವು ಇವಾಗ ಮಲ್ಕೊಂತೀವಪ್ಪ. ಸರಿ, ಬಾಯ್, ಗುಡ್ ನೈಟ್. ಇಲ್ಲಿ ನೋಡು ಸಂಜು, ಇವತ್ತು ರಾತ್ರಿ ಹೆದರ್ಬೇಡ ಆತಾ? ಹ್ಮ್ ಸರಿ ಆಯ್ತು, ಬಾಯ್, ಗುಡ್ ನೈಟ್. ಅಯ್ಯೋ, ಏನಿದು ಇವತ್ತು ನನಗೆ ಕನಸು ಬಿತ್ತಲ್ಲ? ಬೆಳಗಿನ ಸಮಯ. ಸಂಜು, ನಿನ್ನೆ ರಾತ್ರಿ ನನಗೆ ಏನು ಕನಸು ಬಿದ್ದಿತ್ತು ಗೊತ್ತಾ? ಏನು ಅಂಜು, ಇವತ್ತ ನಿನಗೆ ಬಿದ್ದಿತ್ತ ಕನಸು? ಹ್ಮ್, ಇಲ್ಲಿ ಕೇಳು, ಏನ್ ಗೊತ್ತಾ, ಈಕೀಗ ಆ, ಆ, ಅದು ಎರಡು ಕೈ ಬಂದು ಕರ್ದಂಗಾಯ್ತಲ್ಲ, ನನಗ ಒಂಥರ ದೊಡ್ಡ ಮುಖ, ಕಪ್ಪು ಕಲರ್ದು ಶ್ಯಾಡೋ ಮುಖದೆದ್ರಿಗೆ ಬಂತು. ನಾನು ಫಸ್ಟ್ ಹೆದ್ರಿದೆ, ಆದ್ರ ಜೋರ್ ಮಾಡಿ ಏಯ್ ಹೋಗು ಅಂತ ಅಂದೆ, ಮಾಯ ಆಗ್ಬಿಡ್ತು. ಅಯ್ಯೋ ಏನಪ್ಪ ನಿಮ್ದು ದೆವ್ವದ ಸ್ಟೋರಿ ಸಾಕಾಗೈತಿ, ನಡೀರಿ ಕಾಲೇಜ್ ಹೋಗೋಣ. ನೀವಿಬ್ರು ಯಾಕೋ ಈ ದೆವ್ವದ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡಿರ ಅನಿಸುತ್ತೆ, ನಡೀರಿ. ಅಯ್ಯೋ ನಾನೇನು ಹೆದ್ರಿಲ್ಲ ಭಾಗ್ಯ, ನಿಜ ಹೇಳ್ಬೇಕಂದ್ರ ನನಗ ನಿನ್ನೇನು ಸೇಮ್ ರಿಪೀಟ್ ಆತು ಗೊತ್ತಾ? ಈಗ ನಾ ಏನ್ ಮಾಡಿದ್ನಲ್ಲ ಹಂಗ ನೀನು ಮಾಡಿ ಹೋಗೇ ಬಿಡ್ತೈತಿ. ರಾತ್ರಿಯ ಸಮಯ. ಇಲ್ಲಿ ನೋಡ್ರಪ್ಪ, ಇವತ್ತು ರಾತ್ರಿ ಮಾತ್ರ ಎಲ್ಲಾರು ದೇವ್ರ ಕೈ ಮುಗಿದು ಹನುಮಾನ್ ಚಾಲೀಸ ಹೇಳಿ ಸುಮ್ಮನೆ ಮಲ್ಕೊಳ್ರಿ, ಯಾರಿಗೂ ಏನು ಕೆಟ್ಟ ಕನಸು ಬೀಳೋದಿಲ್ಲ. ಸರಿನಪ್ಪ. ಮಾರನೇ ದಿನ. ಯಾರಿಗಾರ ಕೆಟ್ಟ ಕನಸು? ಇಲ್ಲಪ್ಪ, ಏನೂ ಇಲ್ಲ, ನನಗೂ ಏನೂ ಇಲ್ಲ. ಅಂದಂಗ ನಾನು ಇವತ್ತು ಸಂಡೇ ಅಲ್ಲ, ನಮ್ಮ ಆಂಟಿ ಮನೆ ಇಲ್ಲೇ ಐತಿ, ನಾನು ಅವ್ರ ಮನೆಗೆ ಹೋಗಿ ಬರ್ತೇನೆ, ಸಾಯಂಕಾಲ ಬರ್ತೀನಿ. ಏ ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ, ನಮ್ಮ ಪಪ್ಪ ಅಮ್ಮ ಬರತ್ತಾರ. ಹೌದಾ, ಸರಿ ಆಯ್ತು, ಹೋಗಿ ಬರ್ರಿ. ಭಾಗ್ಯ, ಇಬ್ರು ಸೇರಿ ಹೋಗೋಣ ಬಾ ಅಂಜು. ಅದು ಸಂಜು, ಏನೋ ಕೆಟ್ಟ ಕನಸು ಬಿತ್ತಂತಂದೆಲ್ಲ? ಏನಿಲ್ಲ ಬಿಡು ತೇಜು, ಸುಮ್ಮನೆ ನಾನು ಹೇಳ್ಬೇಕಾ, ಎಲ್ಲರೂ ಹೆದರ್ಬೇಕು, ಏನಿಲ್ಲ ನಡೀತೈತೆ ತಗೋ. ಪ್ಲೀಸ್ ಹೇಳು, ನನಗೆ ಗೊತ್ತಾಯ್ತು ಏನು ಕನಸದು. ಅದು ತೇಜು, ಏನಾದ್ ಗೊತ್ತಾ, ನನ್ಗೆ ರಾತ್ರಿ ಈ ಪಕ್ಕದ ರೂಮ್ ಐತಲ್ಲ, ಅಲ್ಲಿಂದ ಒಂದು ಹುಡುಗಿ ಮುಖ ಅಪ್ಪ, ಆ ಹುಡುಗಿ ಏನು ಮಾಡ್ಕೊಂಡಿತ್ತೋ ಏನೋ ಗೊತ್ತಿಲ್ಲ, ಸೂಸೈಡ್ ಮಾಡ್ಕೊಂಡು ಸತ್ತಿತ್ತಂತೆ. ಸೂಸೈಡೋ ಏನೋ ಗೊತ್ತಿಲ್ಲ, ಒಂದು ಫೇಸ್ ಮಾತ್ರ ಆ, ಬಾ ಬಾ ಅಂತ ಕರೆಯಕತ್ತಿತ್ತು. ಆ ಗೋಡಿಯಿಂದ ಇಲ್ಲಿ ಒಳಗಡೆ ಫೇಸ್ ಮಾತ್ರ ಕಾಣಕತ್ತಿತ್ತು, ಪಕ್ಕದ ರೂಮಿಗೆ ಬಾ ಬಾ ಅಂತ ಕರೆಯಕತ್ತಿತ್ತು. ನನಗಂತೂ ಒಂಥರ ಫುಲ್ ಹೆದರ್ಕಿನ ಆಗ್ಬಿಡ್ತು. ಹ್ಮ್, ಏನಪ್ಪ ಅಂತಂದ್ರೆ ಎದ್ದಾಳಕ್ಕೂ ಆಗಕತ್ತಿಲ್ಲ, ಈ ಕಡೆ ಬಿಡಾಕೂ ಆಗಕತ್ತಿಲ್ಲ. ಅಯ್ಯೋ ಅಷ್ಟಕ್ಕೆಲ್ಲ ಹೆದರ್ಕೊಂತಾರನ ತೇಜು? ನಾ ಒಂದು ಮಾತು ಹೇಳ, ಯಾಕೋ ನನಗೆ ಸ್ವಲ್ಪ ನೆಗೆಟಿವಿಟಿ ಫೀಲ್ ಆಗ್ತೈತಿ. ಆ ರೀತಿ ಏನೂ ಇಲ್ಲ ಬಿಡು. ಇಲ್ಲ ತೇಜು, ನೀನು ನಂಬ್ತೀಯೋ ಬಿಡ್ತೀಯೋ, ನನಗೆಲ್ಲ ಇದೆಲ್ಲ ನಿಜ ಏನೋ ಅನ್ನೋ ಸ್ಟ್ರಾಂಗ್ ಫೀಲಿಂಗ್ ಬರಾತೈತಿ. ಯಾಕೊತ್ತೇನ, ನನಗೆಲ್ಲರ ಏನಾರ ಈ ರೀತಿ ನೆಗೆಟಿವಿಟಿ ಇತ್ತು ಅಂತ ಅಂದ್ರೆ ಒಂದು ಸ್ವಲ್ಪ ಫೀಲ್ ಆಗ್ತೈತಿ. ಇದೆಲ್ಲ ಸುಳ್ಳು ಬಿಡು ಸಂಜು, ನೀ ಸುಮ್ಮನೆ ಏನಾರ ಮಾತಾಡಕ್ಕೆ ಹೋಗ್ಬೇಡ. ಹ್ಮ್, ಏನೋ ಹುಡುಗಿ ಅಲ್ಲೇ ಹ್ಯಾಂಗ್ ಮಾಡ್ಕೊಂಡಿದ್ಲಂತ, ಸಡನ್ ಆಗಿ ದೆವ್ವಾಗ ಬಂದ್ಬಿಟ್ಲಂತ, ಈಕೀಗ ಬಾ ಬಾ ಅನ್ಲಂತ. ಏ ಹೋಗು, ಸುಮ್ಮನೆ ಏನಾರ ಮಾತಾಡ್ಬೇಡ. ಸರಿ ಬಿಡಪ್ಪ, ನಾನು ಎಷ್ಟು ಹೇಳಿದ್ರು ನೀನು ನಂಬಲ್ಲ, ಏನು ಮಾಡೋದೈತೆ ಬಿಡು, ಹೋಗ್ಲಿ. ಮಾರನೇ ದಿನ. ಏ ಇವತ್ತು ನಮ್ಮ ಹಾಸ್ಟೆಲ್ ಒಳಗ ಸ್ಪೆಷಲ್ ಫುಡ್ ಸಿಗ್ತೈತಿ. ಸ್ಪೆಷಲ್ ಫುಡ್ ಯಾಕಪ್ಪ? ಏನೋ ಪೂಜೆ ಮಾಡತ್ತಾರ ಅದಕ್ಕೆ. ಹೌದಾ, ಇವತ್ತರ ರುಚಿ ರುಚಿಯಾಗಿ ಊಟ ಸಿಗ್ಬೋದು ಬಿಡು, ಸ್ಪೆಷಲ್ ಆಗಿರೋದು. ಸರಿ, ನಾನು ಕ್ಲಾಸಿಗೆ ಹೋಗಿ ಬರಲಾ? ಇವತ್ತು ನಿಮ್ ಕ್ಲಾಸ್ ಆಯ್ತಾ? ಹ್ಮ್, ಇವತ್ತು ನಮ್ದು ಕ್ಲಾಸ್ ಐತಿ, ಏನೋ ಸ್ಪೆಷಲ್ ಕ್ಲಾಸ್ ಅಂತ, ನಮ್ಗೆ ರಜೆ ಇಲ್ಲ. ನನಗಂತೂ ರಜೆ ಅಪ್ಪ, ನನಗೂ ಹಾಲಿಡೇ. ಸರಿ, ಮಧ್ಯಾಹ್ನ ನಾವು ಬರೋಷ್ರೊಳಗಡೆ ಊಟ ಮಾಡಬೇಡ್ರಿ, ನಾವು ಎರಡು ಗಂಟೆಗೆ ಅಂದ್ರೆ ಬಂದ್ಬಿಡ್ತೇವೆ, ಇಷ್ಟು ಸೇರಿ ಊಟಕ್ಕೆ ಹೋಗೋಣ. ಓಕೆ ಬಾ ಅಂಜು, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ತೇಜು. ಹ್ಞೂ ಸರಿ ಹೋಗ್ಬಾ. ಯಾರ್ದೋ ಫೋನ್ ಬರ್ತೈತಲ್ಲ? ಓ, ಚೇತನನ್ ಫೋನ್ ಬರಾತೈತಿ. ಹೇಳು ಚೇತನ್.
ಏನು ಮಾಡಾತೀವಾ? ಇವತ್ತು ಕ್ಲಾಸ್ ರಜೆ ಅಂತಂತ ಹೇಳಿ ಆರಾಮಾಗಿ ಹಾಸ್ಟೆಲ್ ನಿದ್ದೆ ಹೊಡ್ಯಾತೇನಲ್ಲ.
ಏನಿಲ್ಲಪ್ಪ, ಹಂಗ ಸುಮ್ಮನೆ ಎಲ್ಲ ಫ್ರೆಂಡ್ಸ್ ಸೇರಿ ಮಾತಾಡ್ಕೊಂಡು ಕುಂತಿದ್ವಿ. ಇಬ್ರು ಕಾಲೇಜಿಗೆ ಹೋದ್ರು, ನಾನು ನನ್ನ ಫ್ರೆಂಡ್ ಸಂಜು ಅಂತ ಹೇಳಿ ಇಬ್ರು ಹಾಸ್ಟೆಲ್ನಾಗ ಅದೇವಿ.
ನಿಮ್ದ ಭಾರಿ ಲೈಫ್ ಬಿಡಪ್ಪ.
ಹ್ಮ್, ಮನೆಯಿಂದ ಬಂದಿದ್ರೆ ರುಚಿ ರುಚಿಯಾಗಿ ಅಡುಗೆ ಸಿಕ್ತಿತ್ತು. ಏನು ಮಾಡೋದಿಲ್ಲ, ನೀನು ಒಂದ್ ದಿವಸ ಹಾಸ್ಟೆಲ್ನಾಗ ಇರು, ನಿನಗೂ ಗೊತ್ತಾಗ್ತೈತಿ. ಏ ಅಂದಂಗೆ ಇವತ್ತ ನಮ್ಮ ಹಾಸ್ಟೆಲ್ ಒಳಗಡೆ ಸ್ಪೆಷಲ್ ಫುಡ್ ಗೊತ್ತಾ?
ಹೌದಾ, ಅಂತದೇನಪ್ಪ?
ಅದು ಇವತ್ತೇನೋ ಪೂಜೆ ಮಾಡಕತ್ತಾರ.
ಪೂಜೆ ಮಾಡಾತಿದ್ದ? ಏ ಅದು ಪೂಜೆ ಮಾಡಾತಿದ್ದ ನಿಮಗೆ ಯಾರಿಗೂ ಸ್ಪೆಷಲ್ ಊಟ ಕೊಡಂಗಿಲ್ಲ.
ಹ್ಮ್, ನಿನಗೆ ಯಾರು ಹೇಳಿದ್ದು?
ಅದು ಏನು ಗೊತ್ತಾ?
ಇದು ಸ್ಟೋರಿ.
ಏನು ನೀ ಹೇಳ್ತಿರೋದು ನಿಜಾನಾ?
ಹ್ಞೂ ಅಪ್ಪ, ನಾನು ಹೇಳಾತಿದ್ದೆಲ್ಲ ನಿಜಾನ.
ಸರಿ ಆಯ್ತು, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೇನೆ. ತೇಜು, ಯಾಕೆ ಏನಾತ, ಯಾಕೆ ಇಷ್ಟು ಹೆದರ್ಕೊಂಡಿದಿ? ಅದು ಬಾಯಿಲ್ ಸಂಜು. ಏನ ಅದು? ನೀ ಹೇಳಿದ್ ನಿಜ. ನಾನು ಹೇಳಿದ ಏನ್ ತೇಜು ಅದು, ನೀ ಏನ್ ಮಾತಾಡತ್ತಿದಿ? ಅದು ಏನಪ್ಪ ಗೊತ್ತಿಲ್ಲ, ನಮ್ಮ ಫ್ರೆಂಡ್ ಚೇತನ್ ಈಗ ಫೋನ್ ಮಾಡಿದ್ದ, ಅವ್ರಿಗೆಲ್ಲ ಸ್ವಲ್ಪ ಕನೆಕ್ಷನ್ಸ್ ಇರ್ತಾವಲ್ಲ, ಹಾಗಾಗಿ ಅವ್ನು ಹೇಳಿದ್ದ ಇಲ್ಲೇ ಪಕ್ಕದ ರೂಮ್ನಾಗ ಒಂದು ಹುಡುಗಿ ಸುಸೈಡ್ ಮಾಡ್ಕೊಂಡಿದ್ದು ಸತ್ಯ. ಏನು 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 ಹೇಳತ್ತಿ ತೇಜು? ನಿಜ ಸಂಜು, ಅದು ಏನು ಗೊತ್ತೇನಾ, ಈಗ ಮಾಡಾತಾರಲ್ಲ ಇದು ಆಷಾಢ ಮಾಸದಾಗ ಮಾಡೋ ಪೂಜಾ ಅಂತ, ಏನು ಸ್ಪೆಷಲ್ ಊಟ ಇಲ್ಲ ಏನೂ ಇಲ್ಲ, ಯಾರಿಗೂ ಏನೂ ತೊಂದರೆ ಆಗ್ಬಾರ್ದು ಅಂತಂದು ಹೇಳಿ ಪೂಜೆ ಮಾಡಾತಾರಂತ. ಹೌದಾ? ಹ್ಞೂ, ನಮ್ಮ ಫ್ರೆಂಡ್ ಎಲ್ಲ ಹೇಳಿದ, ಏನೋ ಪ್ರಾಬ್ಲಮ್ ಆಗಿತ್ತಂತ, ಆ ಹುಡುಗಿ ಸತ್ತಿರೋದು ನಿಜಾನ. ನಮ್ಮ ರೂಮ್ ನಂಬರ್ ಕೇಳ್ದ, ಹೇಳಿದೆ ನಿಮ್ಮ ರೂಮ್ ಪಕ್ಕದಿರೋದೆ ಅಂತ ಅಂತ ಹೇಳ್ದ. ನಿನ್ನ ಕನಸು ಎಲ್ಲ ಹೇಳಿದೆ ಅವನಿಗೆ. ಅದಕ್ಕೆ ಅವನು ಇಲ್ಲ ಈ ರೀತಿ ಆಗ್ತಿರ್ತೈತಿ ಅಂದ್ರೆ ಕೆಲವೊಬ್ರಿಗೆ ಅದು ಸ್ಟ್ರಾಂಗ್ ಫೀಲಿಂಗ್ ಇರ್ತೈತಂತ ನೀನು ಅವತ್ತು ಹೇಳಿದೆಲ್ಲ, ನನಗೆ ಈಗ ನಿಜ ಅನಿಸ್ತೈತಿ. ನಾನು ಹೇಳಿಲ್ಲ, ನನಗೆ ಈ ರೂಮಿಗೆ ಬಂದಾಗಿಂದನೂ ಒಂಥರ ನೆಗೆಟಿವಿಟಿನ ಫೀಲ್ ಆಗಕತ್ತಿತ್ತು. ನೀವೆಲ್ಲ ಊರಿಗೆ ಹೋದಾಗೆಲ್ಲ ನನಗೆ ಹಂಗೆ ಕನಸು ಬೀಳೋದು, ಹನುಮಾನ್ ಚಾಲೀಸ ಹೇಳೋದೆಲ್ಲ ಕಲ್ತಿದ್ ನಾನು ಅವಾಗ, ಅವಾಗಿಂದ ಸ್ವಲ್ಪ ನಿರಾಳ ಆಗಿತ್ತು. ನಿನ್ನೆ ಒಂದು ಸ್ವಲ್ಪ ಅದು ಹನುಮಾನ್ ಚಾಲೀಸ ಇಟ್ಕೊಳ್ಳೋದು ಮರ್ತು ಬಿಟ್ಟೆ ನೋಡು, ಕನಸು ಹಿಂಗೆ ಬಿತ್ತು. ಅದ್ರಾಗ ಬೇರೆ ಇವತ್ತು ಪೂಜೆ ಮಾಡತ್ತಾರ, ನನಗೆ ಈ ರೂಮ್ನಾಗ ಇರಾಕೆ ಹೆದರಿಕೆ ಬರತೈತೆ ನೋಡ್ ತೇಜು. ಇಲ್ಲ ಅವನೇನು ಹೆದರ್ಬಾರ್ದು ಅಂತ ಅಂದ. ನಾನು ಈವನ್ ಆಕಿ ಅಂಜುಗಾಗಿದ್ದು ಹೇಳಿದೆ, ಅವಾಗ ಅವನು ಇಲ್ಲ ಆಕಿ ಹೆದರ್ಬೇಡ ಅಂತ ಹೇಳು, ನಿಮ್ಮ ಫ್ರೆಂಡ್ಸಿಗೆಲ್ಲ ಧೈರ್ಯ ತಗೋ ಅಂತ ಹೇಳು, ಏನೇನು ತೊಂದರೆ ಆಗಿಲ್ಲ ಇನ್ನೂವರೆಗೂ, ಹಂಗ ಸ್ವಲ್ಪ ಕನಸು ಬೀಳೋದು ಅದು ಇದು ಆಗ್ತಿರ್ತೈತಿ ಅಂತ ಅಂದ. ಅಪ್ಪ ಮೊದಲು ಈ ಸೆಮ್ಮೆಲ್ಲ ಮುಗಿದು ನೆಕ್ಸ್ಟ್ ಇಯರ್ಗೆ ಹೋದ್ರೆ ಸಾಕಾಗೈತೆ ನನಗಂತೂ. ನೆಕ್ಸ್ಟ್ ಯಾವ್ದು ಒಳ್ಳೆ ರೂಮ್ ಐತೆ ನೋಡು, ಅಲ್ಲೇ ಹೋಗ್ಬೇಕು ನೋಡು. ಅಯ್ಯೋ ಮೇಲ್ಗಡೆ ಇರೋ ರೂಮು ಅವೇ ಕತ್ತಿ ಗೊತ್ತಾ? ಮೊನ್ನೆ ಏನು ಮೊನ್ನೆ ಏನಿಲ್ಲ, ನಮ್ಮ ಫ್ರೆಂಡ್ ಒಬ್ಳು ಹೇಳಾತಿದ್ಲು, ಮೇಲೆ ಅದು ಥರ್ಡ್ ಫ್ಲೋರ್ ಐತಲ್ಲ ಅಲ್ಲೂ ಹಂಗ ಅಂತ, ಅಲ್ಲಿ ಮಾತ್ರ ಬರಬಾರ್ದಪ್ಪ, ಸೆಕೆಂಡ್ ಫ್ಲೋರ್ ಒಳಗಡೆ ಸಿಕ್ಕರೆ ಸಾಕು ನಮಗೆ. ಹ್ಞೂ ನಿಜ. ಏ ಸಂಜು, ತೇಜು, ಏನು ಗೊತ್ತಾ? ಏನಮ್ಮ, ನಿನ್ನೆ ರಾತ್ರಿ ಹಾಸ್ಟೆಲ್ ಒಳಗೆ ಏನು ನಡ್ದಿತ್ತು ಗೊತ್ತೈತಾ? ನೀ ಹೇಳಿದ್ರೆ ಗೊತ್ತಾಗ್ಬೇಕಲ್ಲ. ಅದು ಆ ಕಡೆ ರೂಮ್ ಐತಲ್ಲ, ಅಲ್ಲೇ ಲಾಸ್ಟ್ ರೂಮು, ಅಲ್ಲೇ ನಮ್ಮ ಕ್ಲಾಸ್ಮೇಟ್ ಒಬ್ಬಾಕಿ ಇರ್ತಾಳ. ಆಕಿಗ ರಾತ್ರಿ ಮ್ಯಾಲಿನ ರೂಮ್ನಾಗ ಕಾಟ್ ಸರ್ದಾಡ್ದಂಗ ಸೌಂಡ್ ಆಗಕತ್ತಿತ್ತಂತ. ಅವಾಗ ಆಕಿ ಹೋಗಿ ಇಮಿಡಿಯೇಟ್ ಅಂದ್ರ ಭಾಳ ಡಿಸ್ಟರ್ಬ್ ಆಗಕತ್ತಿದ್ದಕ್ಕೆ ನೋಡಕ್ ಹೋಗ್ಯಾಳ. ಅಲ್ಲಿ ಹೋದ್ರ ಮ್ಯಾಲಿನ ರೂಮ್ ಕೀಲಿ ಏನು ಲಾಕ್ ಆಗಿತ್ತಾ? ಹ್ಮ್, ಆಮೇಲೆ ಬಂದಿದ್ದ ಸುದ್ದಿ ಪ್ರಕಾರ ಯಾರೋ ಅಲ್ಲೇನೋ ಮಾಡ್ಕೊಂಡಿದ್ರಂತ. ಅಯ್ಯೋ ನನಗೂ ಈಗ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದ, ಏನಂತ ಗೊತ್ತೇನಾ? ಇದಾಗಿದ್ದು. ಅಯ್ಯಪ್ಪ, ಎಲ್ಲಿ ಹೋಗೋದು ಎಲ್ಲಿರೋದು ಒಂದು ಗೊತ್ತಾಗೋದಿಲ್ಲ ನೋಡು. ನಮ್ಮ ಹುಷಾರೊಳಗೆ ನಾವು ಇರಬೇಕು. ನೆಕ್ಸ್ಟ್ ಬೇರೆ ರೂಮ್ ಸೆಲೆಕ್ಟ್ ಮಾಡ್ಕೊಂಡ್ರು ಹುಷಾರಿರೋ ಸುಮ್ ರೂಮ್ ಅಂದ್ರೆ ಎಲ್ಲ ರೀತಿಯಿಂದ ಚೆನ್ನಾಗಿರೋ ರೂಮ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದು ಥರ್ಡ್ ಫ್ಲೋರ್ ಒಳಗಡೆ ಏನೋ ಪ್ರಾಬ್ಲಮ್ ಐತಿ ಅಂತಾರ, ಇಲ್ಲಿ ನೋಡಿದ್ರೆ ಸೆಕೆಂಡ್ ಫ್ಲೋರ್ ಒಳಗಡೆ ಪ್ರಾಬ್ಲಮ್ ಐತಿ. ಹ್ಮ್, ಈಗ ತೇಜು ಹೇಳಿದ ಪ್ರಕಾರ ಪಕ್ಕದ ರೂಮ್ ಒಳಗಡೆನ ಐತಲ್ಲ, ಏನ್ ಮಾಡೋದು? ಅಯ್ಯಪ್ಪ, ಹೆಂಗಾರಾಗ್ಲಿ ನಾವು ಸೆಕೆಂಡ್ ಫ್ಲೋರ್ ಒಳಗಡೆ ಹ್ಮ್ ಬೇಡಪ್ಪ, ಥರ್ಡ್ ಫ್ಲೋರ್ ಒಳಗಡೆನ ರೂಮ್ ಹಿಡಿಬೇಕು. ತೇಜು, ನಾನು ನೀವು ಎಲ್ಲ ಸ್ಟಾರ್ಟಿಂಗ್ ಬಂದ್ಬಿಡೋಣ, ಅಂದ್ರೆ ಎಲ್ಲರಿಗೂ ನಮಗೆ ಬೇಕಾಗಿದ್ದ ರೂಮ್ ಸಿಗ್ತೈತಿ, ಅವ್ರು ಬಂದ್ ಬಂದವ್ರಿಗೆ ಕೊಡ್ತಾರಂತ. ಏನು ನಾ ಹೇಳಿದ್ದೆಲ್ಲ ಗೊತ್ತಾತಾ? ಹೌದಪ್ಪ, ಆದ್ರೆ ಈ ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ಮತ್ತೆ ಸುಮ್ಮನೆ ಎಲ್ಲರೂ ಹೆದರ್ತಾರ. ನಮ್ಮ ನಮ್ಮ ಒಳಗಡೆನ ಇರಲಿ, ನಾವೆಲ್ಲ ಜಲ್ದಿ ಬಂದು ನಾವು ಥರ್ಡ್ ಫ್ಲೋರ್ ಒಳಗಡೆನ ರೂಮ್ ಹಿಡ್ಕೊಂಡ್ಬಿಡೋಣ, ಸುಮ್ಮನೆ ಯಾಕೆ ಹೌದಲ್ಲ? ಹ್ಮ್, ಒಂದು ಕೆಲಸ ಮಾಡಿ ಸಂಜು. ಏನು ನೀನು ಥರ್ಡ್ ಫ್ಲೋರ್ ಒಳಗಡೆ ಒಂದು ಸ್ವಲ್ಪ ಅಡ್ಡಾಡ್ಕೊಂಬಾ, ನಿನಗೆ ಹೆಂಗೆ ಫೀಲ್ ಅನಿಸ್ತೈತಿ ನೋಡು. ಆಮೇಲೆ ಬೇಕಂದ್ರೆ ನಾವು ಸೆಕೆಂಡ್ ಹೋಗೋಣ ಥರ್ಡ್ ಹೋಗೋಣ ಅಂತಂದೇಳಿ ಫೀಲ್ ಮಾಡ್ಕೊಳಕ್ಕಾಗ್ತೈತಿ. ಅಯ್ಯೋ ಹಂಗೆ ಗೊತ್ತಾಗಂಗಿಲ್ಲ ಬಿಡು ತೇಜು, ನೀನು ನೀ ಅಂದಿ ನೋಡು, ನಿನಗೆ ಸ್ವಲ್ಪ ಸೆನ್ಸ್ ವರ್ಕ್ ಆಗ್ತೈತೆ ಅಂತ ಹೇಳಿ ಹೋಗಿ ನೋಡ್ಕೊಂಬಾ. ಸೆಕೆಂಡ್ ಫ್ಲೋರ್ ಕನ್ನ ಕರೆಕ್ಟ್ ಆಗೈತಾ ಇನ್ನು ಥರ್ಡ್ ಫ್ಲೋರ್ ಕರೆಕ್ಟ್ ಆಗೈತಾ ಅಂತ ಹೇಳಿ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ಕೊಂಡು ಆ ಕಡೆ ರೂಮ್ ಹೋಗ್ಬೋದು. ಈಗ ಇವರಿಬ್ಬರು ಹೇಳಿದ ಪ್ರಕಾರ ಸೆಕೆಂಡ್ ಫ್ಲೋರ್ ಒಳಗಡೆ ಪ್ರಾಬ್ಲಮ್ ಇರೋದು, ಮತ್ತೆ ಈ ಕಡೆ ಪಕ್ಕದ ರೂಮು ಹೌದಲ್ಲ?
ಹ್ಮ್ ಒಂದು ಕೆಲಸ ಮಾಡೋಣ, ರಾತ್ರಿ ಒಂದು ಹನ್ನೊಂದು ಗಂಟೆಗೆ ಇಷ್ಟು ಸೇರಿ ಹೋಗೋಣ ಅಂತ. ಆಮೇಲೆ ನಾನು ಬಂದ್ಮೇಲೆ ಹೇಳ್ತೇನೆ. ಯಪ್ಪ, ಹನ್ನೊಂದು ಗಂಟೆಗೆ ನಾನಂತೂ ಬರಲ್ಲಪ್ಪ. ಏ, ಏನೂ ಆಗಂಗಿಲ್ಲ, ಎಲ್ಲರೂ ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೂ ಹೆಚ್ಚಿಸ್ಕೊಂಡು ಓದ್ಕೊಂತಾರ, ಯಾರಿಗೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ಹೆದ್ರಕ್ ಹೋಗ್ಬಾರ್ದು. ಹೋ, ಈಗ ನೀನು ನಮ್ಗೆಲ್ಲರಿಗೂ ಹೆದರ್ಬಾರ್ದು ಅಂತ ಹೇಳತ್ತೀಯಾ? ಇಲ್ಲಪ್ಪ, ನಾನಂತೂ ಫುಲ್ ಧೈರ್ಯ. ಯಾವಾಗಿಂದ ಹನುಮಾನ್ ಚಾಲೀಸ ಓದಾಕತ್ತನಲ್ಲ ಅವಾಗಿಂದ ಫುಲ್ ಧೈರ್ಯದಿಂದ ಅದೇನು ನೋಡು. ಯಾವತ್ತೂ ಮರೆತರು ನಾನು ಹನುಮಾನ್ ಚಾಲೀಸ ಮಾತ್ರ ಹೇಳೋದ್ ಬಿಡೋದಿಲ್ಲ. ಸರಿ ಆಯ್ತು, ಈಗ ಊಟಕ್ಕೆ ಹೋಗೋಣ ಬರ್ರಿ. ಬರಪ್ಪ, ಇವನ್ನೆಲ್ಲ ಹೆದರ್ಕೊಂತ ಕುತ್ಕೊಂಡ್ರೆ ಹಿಂಗ ನಡೀರಿ. ಹಾಸ್ಟೆಲ್ ಲೈಫ್ ಅಂತಂದ್ರೆ ಇದೆಲ್ಲ ಮೆಮೊರೀಸ್ ಇರ್ತೈತಲ್ಲ. ಹ್ಮ್ ಬಾ ತೇಜು, ಊಟಕ್ಕೆ ಹೋಗೋಣ ಬರ್ರಿ.